ಚಿಕ್ಕಬಳ್ಳಾಪುರ: ಗಾಂಜಾ ಮಾರಾಟ ಮಾಡುತ್ತಿದ್ದ ಕಿಲಾಡಿ ಫ್ಯಾಮಿಲಿ ಅಂದರ್. ಗಾಂಜಾ ಸಾಗಿಸುತ್ತಿದ್ದ ವೇಳೆ ಮಗಳು, ಮೊಮ್ಮಗ ಸೇರಿ ಐದು ಜನರ ಬಂಧನ. ಬಂಧಿತರಿಂದ ಹದಿನೇಳು ಲಕ್ಷ ಐವತ್ತು ಸಾವಿರ ಮೌಲ್ಯದ ಮೂವತ್ತೈದು ಕೆಜಿ ಗಾಂಜಾ ವಶ. ಚಿಕ್ಕಬಳ್ಳಾಪುರ ಸೈಬರ್ ಕ್ರೈಂ ಪೊಲೀಸರಿಂದ ಬಂಧನ. ರಾತ್ರೋರಾತ್ರಿ ಕುಬೇರರಾಗಬೇಕು ಎಂಬ ಕನಸು ಕಟ್ಟಿಕೊಂಡ ಕುಟುಂಬವೊಂದು ಅದಕ್ಕಾಗಿ ಒಂದು ಖತರ್ನಾಕ್ ಪ್ಲಾನ್ ಮಾಡಿತ್ತು. ಅದೇನಪ್ಪಾ ಅಂದ್ರೆ, ಕುಬೇರರಾಗುವ ಕನಸು ನನಸು ಮಾಡಲು ನ್ಯಾಯಯುತವಾಗಿ ದುಡಿದು ತಿನ್ನುವ ಬದಲು ಗಾಂಜಾ ಸಾಗಾಟ ಮತ್ತು ಮಾರಾಟಕ್ಕೆ ಮುಂದಾಗಿ ಈಗ ಪೊಲೀಸರ ಅತಿಥಿಗಳಾಗಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕಿನ ಗರಿಗರೆಡ್ಡಿಪಾಳ್ಯದ ನಿವಾಸಿಗಳಾದ ಮಾರಪ್ಪ ಮತ್ತು ಅವರ ಮಗಳು ದೇವಮ್ಮ ಹಾಗೂ ಈಕೆಯ ಮಗ ಆಂಜಿ ಶ್ರೀಮಂತರಾಗಲು ಅಕ್ರಮವಾಗಿ ಗಾಂಜಾ ಮಾರಾಟ ಮತ್ತು ಸಾಗಾಟಕ್ಕೆ ಮುಂದಾಗಿದ್ರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಮಾಡಿಕೆರೆ ಕ್ರಾಸ್ ಬಳಿ ಕಾರ್ನಲ್ಲಿ ಹದಿನೇಳು ಲಕ್ಷ ಐವತ್ತು ಸಾವಿರ ರು ಮೌಲ್ಯದ ಮೂವತ್ತೈದು ಕೆಜಿ ಗಾಂಜಾವನ್ನ ಸಾಗಾಟ ಮಾಡುತ್ತಿದ್ದ ವೇಳೆ ಚಿಕ್ಕಬಳ್ಳಾಪುರ ಸೈಬರ್ ಕ್ರೈಂ ಪೊಲೀಸರ ಅತಿಥಿಗಳಾಗಿದ್ದಾರೆ. ಇನ್ನು ಬಂಧಿತರ ಕಾರಿನಲ್ಲಿದ್ದ ಆದಿನಾರಾಯಣ, ವೆಂಕಟರಮಣ ಎಂಬುವವರನ್ನು ಸಹ ಬಂಧಿಸಲಾಗಿದೆ. ತಂದೆ, ಮಗಳು, ಮೊಮ್ಮಗ ಮೇಲೆ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ತುಮಕೂರು ಜಿಲ್ಲೆಯಲ್ಲಿಯೂ ಸಹ ಗಾಂಜಾ ಮಾರಾಟ ಮತ್ತು ಸಾಗಾಟದ ಪ್ರಕರಣಗಳು ದಾಖಲಾಗಿವೆ. ಮೂರು ಬಾರಿ ಜೈಲಿಗೆ ಹೋಗಿ ಬಂದರೂ ಬುದ್ಧಿ ಕಲಿಯದ ತಂದೆ, ಮಗಳು ಹಾಗೂ ಮೊಮ್ಮಗ ಜಾಮೀನಿನ ಮೇಲೆ ಹೊರ ಬಂದು ಮತ್ತದೇ ಚಾಳಿ ಮುಂದುವರೆಸಿ ಇದೀಗ ಮತ್ತೆ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ವರದಿ ಸಿನಟಿ, ಚಿಕ್ಕಬಳ್ಳಾಪುರ.
ನಮ್ಮ ಚಿಕ್ಕಬಳ್ಳಾಪುರ district CEN police station limit CEN police station ಇಂದ ನಿನ್ನೆ ರಾತ್ರಿ ಆ, ಮಾಡಿಕೆರೆ ಕ್ರಾಸ್ ಚಿಂತಾಮಣಿ ಹತ್ರ ಒಂದು ಗಾಂಜಾ ರೇಡ್ ಮಾಡಿದ್ದಾರೆ. ಆ, ಈ ಗಾಂಜಾ ರೇಡ್ ನಮ್ಮ ಡಿವೈಎಸ್ಪಿ ರವಿಕುಮಾರ್ ನೇತೃತ್ವದಲ್ಲಿ ಆಗಿದೆ. ಆ ಟೈಮ್ಗೆ ನಮ್ಗೆ ಒಂದು ಗಾಡಿಯಲ್ಲಿ total thirty five point six five KG ಗಾಂಜಾ ಸಿಕ್ಕಿದೆ. ಐದು ಜನ ಆರೋಪಿಗೆ ನಾವು ಅರೆಸ್ಟ್ ಮಾಡಿದೀವಿ. ಇದು X U V five hundred ಗಾಡಿ ಸೀಸ್ ಮಾಡಿದೀವಿ. ಈ ಗಾಂಜಾ ತರ್ಟಿ ಫೈವ್ ಕೆಜಿ ಗಾಂಜಾದ value around seventeen lakh fifty thousand ಇದೆ. ಟೋಟಲ್ ಐದು ಜನ ಆರೋಪಿಗೆ ಅರೆಸ್ಟ್ ಮಾಡಿದೀವಿ. ಔಟ್ ಆಫ್ ಐದು ಜನ, ಮೂರ್ ಜನ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಅಂದ್ರೆ grandfather, mother, grandson. So ಆ, ಮಾರಪ್ಪ, ದೇವಮ್ಮ ಮತ್ತೆ ಅಂಜಿ, ಇವರು ಮೂರ್ ಜನ ಎಲ್ಲ ರಿಲೇಟಿವ್ಸ್ ಇದ್ದಾರೆ. ಇವರ ಮೇಲೆ ಬೇರೆ ತುಮಕೂರು, ಬೆಂಗಳೂರಲ್ಲಿ ಕೂಡ ಗಾಂಜಾದ ಕೇಸಸ್ ಇದೆ. ಮತ್ತೆ ಅಂಜಿ ಮೇಲೆ ಒಂದು ಪಾಕ್ಸೋ ಕೇಸ್ ಕೂಡ ಇದೆ. ಆ, ಮತ್ತೆ ಇನ್ನೊಬ್ರು ವೆಂಕಟರಮಣ ಮತ್ತೆ ಆದಿನಾರಾಯಣ್. ಈ ಟೋಟಲ್ ಐದು ಜನಗೆ ನಾವು ಅರೆಸ್ಟ್ ಮಾಡಿದೀವಿ. ಇವರು ಬೇಸಿಕಲಿ ವಿಶಾಖಪಟ್ಟಣಂ ಸೈಡ್ ಇಂದ ಗಾಂಜಾ ತಗೊಂಡ್ ಬರ್ತಾ ಇದ್ದಾರೆ. ನಮ್ಗೆ ಖಚಿತ ಮಾಹಿತಿ ಸಿಕ್ಕಿದೆ. ಸೊ ನಾವು ಇವರ ಮೇಲೆ ರೇಡ್ ಮಾಡಿ ಆ, ಆ, ಈ ತರ ಇವರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದೀವಿ.
ಸರ್, ಯಾವ
ಸೊ ನಮ್ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ದವರು, ಬಾಗೇಪಲ್ಲಿ ತಾಲೂಕಾ ಮತ್ತೆ ಚಿಂತಾಮಣಿ.